ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಪ್ರತಿಯೊಂದು ಕಾಯಿಲೆಗೂ ಪ್ರತಿಯೊಂದು ಗಿಡ ಮರ ಬಳ್ಳಿಯನ್ನು ಸೃಷ್ಟಿಯಾಗಿದೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಅದನ್ನು ಬಿಟ್ಟು ರಾಸಾಯನಿಕ ಮೊರೆ ಹೋಗ್ತಾಯಿದ್ದೀವಿ. ಈ ರಾಸಾಯನಿಕ ಮೊರೆ ಹೋಗೋದ್ರಿಂದ ನಮಗೆ ಅನೇಕ ರೀತಿಯ ಇನ್ನೂ ಕಾಯಿಲೆಗಳು ಜಾಸ್ತಿ ಆಗ್ತವೆ. ನಾವು ಈಸಿ ಮೆಥಡ್, ರೆಡಿಮೇಡ್ ಮೆಥಡ್ ಅಂತ ಹೋಗ್ತೀವಿ. ಯಾವಾಗ ಈಸಿ ರೆಡಿಮೇಡಿಗೆ ಹೋಗ್ತೀವೋ ಅದೇನಾಗ್ತಾಯಿದೆ ಅಂದರೆ, ಅದು ನಾನಾ ರೀತಿಯ ಕಾಯಿಲೆಗಳನ್ನು ನಮ್ಮ ದೇಹಕ್ಕೆ ಸೇರಿಕೊಂಡು ನಾನಾ ರೀತಿಯ ತೊಂದರೆ ಕೊಡೋಕ್ಕೆ ಶುರುವಾಗ್ತದೆ. ಅದನ್ನು ತಪ್ಪಿಸಬೇಕು. ಅದನ್ನು ತಪ್ಪಿಸಬೇಕಂದ್ರೆ ನಾವು ನಮ್ಮ ಪ್ರಕೃತಿಯಲ್ಲಿರುವಂತಹ ಅನೇಕ ಗಿಡ ಮರ ಬಳ್ಳಿಗಳಿಂದ ಅದನ್ನು ನಾವು ಬೇರು ಸಮೇತ ಕಿತ್ತಾಕಬೇಕು. ಇದು ನೋಡಿ, exora ಅಂತಾರೆ, ರಾಮಬಾಣ ಹೂವು ಅಂತಾರೆ. ಇದು ನಮ್ಮ ತಿರುಪತಿಯಲ್ಲಿರುವಂತಹ ಶ್ರೀ ವೆಂಕಟರಮಣ ಸ್ವಾಮಿಯವರಿಗೆ ಬಹಳ ಅಚ್ಚುಮೆಚ್ಚು. ಈ ಹೂವನ್ನು ಪ್ರತಿನಿತ್ಯ ದೇವರಿಗೆ ಅರ್ಪಣೆ ಮಾಡ್ತಾರೆ. ನೋಡಿ, ಈ ಹೂವನ್ನು ರಾಮಬಾಣ ಅಂತ ಆಡುಭಾಷೆಯಲ್ಲಿ ಕರೀತಾರೆ. ಮತ್ತು exora ಅಂತ ವೈಜ್ಞಾನಿಕವಾಗಿ ಇಂಗ್ಲೀಷಲ್ಲಿ ವೈಜ್ಞಾನಿಕ ಅಂತ, ಇಂಗ್ಲೀಷಲ್ಲಿ exora ಅಂತ ಕರೀತಾರೆ. ಈ ಒಂದು ಹೂವಿನ ಉಪಯೋಗ ಏನಪ್ಪ ಅಂದರೆ, ಒಂದಿಷ್ಟು ಹೂವನ್ನು ಕಲೆಕ್ಟ್ ಮಾಡಿಕೊಂಡು ಚೆನ್ನಾಗಿ ತೊಳೆದು ಒಂದು ಪಾತ್ರೆಗೆ ಹಾಕಿ ದೊಡ್ಡ ನೀರನ್ನು ಹಾಕಿ ದೊಡ್ಡ ಗ್ಲಾಸ್ ಅದನ್ನು ಚೆನ್ನಾಗಿ ಕಾಯಿಸಿ ಚೆನ್ನಾಗಿ ಕುದಿಸಿದ ಒಂದು 10-15 ನಿಮಿಷ ಕುದಿಸಿದ ಮೇಲೆ ಅದನ್ನು ಶೋಧಿಸ್ಕೊಂಡು ಅದಕ್ಕೆ ಸ್ವಲ್ಪ ಕರಿಮೆಣಸಿನ ಪುಡಿ, ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಹೆಣ್ಣು ಮಕ್ಕಳಿಗೆ ಈ ಋತು ಸಮಯದಲ್ಲಿ ಬಟ್ಟೆ ಜಾಸ್ತಿ ಹೋಗ್ತಾ ಇರ್ತದೆ, ಕೆಂಪು ಬಟ್ಟೆ, ಅದನ್ನು ನಿಲ್ಲಿಸುವ ಶಕ್ತಿ ಈ ಒಂದು ಹೂವಿಗಿದೆ ಸ್ನೇಹಿತರೆ. ಇದೊಂದು 10-15 ದಿವಸ ಸೇವನೆ ಮಾಡಿ ತದನಂತರ ಮತ್ತೆ ಬಿಟ್ಟು ಮತ್ತೆ ಹಿಂದಕ್ಕೆ ಈ ಥರ ಒಂದು 45 ದಿವಸ ಸೇವನೆ ಮಾಡ್ತಾ ಬಂದರೆ ಆ ಒಂದು ತೊಂದರೆ ನಿವಾರಣೆ ಮಾಡೋ ಶಕ್ತಿ ಈ ಒಂದು exora ಹೂವಿಗಿದೆ ಸ್ನೇಹಿತರೆ. ಇಂತಹ ಪ್ರಕೃತಿಯಲ್ಲಿ ಸಿಕ್ಕುವಂತಹ ನಾನಾ ರೀತಿಯ ಗಿಡ ಮರ ಬಳ್ಳಿಗಳಿಂದ ನಮ್ಮ ಕಾಯಿಲೆಗಳನ್ನು ನಾವು ತೊಲಗಿಸ್ಬೋದು. ಅದನ್ನು ಬಿಟ್ಟು ನಾವು ಈ ಆಸ್ಪತ್ರೆ ಭಾಗ ಹೋಗಿ ಸ್ಟೆರಾಯ್ಡ್ ಹಾಕ್ಕೊಂಡು ಬಂದಾಗ ಮತ್ತೆ ಯಥಾ ಪ್ರಕಾರ ತತ್ ಮತ್ತೆ ಬರ್ತದದು. ಆ ಸ್ಟೆರಾಯ್ಡ್ ಇಂಜೆಕ್ಷನ್ಸು ಸ್ಟೆರಾಯ್ಡ್ಗೆಲ್ಲ ಹಾಕ್ಕೊಂಡ್ರೆ ಮತ್ತೆ ಬರ್ತದೆ. ಆದ್ದರಿಂದ ಈ ಪ್ರಕೃತಿ ಸಿಕ್ಕುವಂಥ ಹೂವಿಂದ ಆ ಒಂದು ಕಾಯಿಲೆಯನ್ನು ತೊಲಗಿಸ್ಬೋದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.